ನಮಸ್ಕಾರ. ವಿಕ್ರಮ್ ಅವನ ತಂದೆ ಕೃಷ್ಣ ಪ್ರಸಾದ್, ತಾಯಿ ಸರಸ್ವತಿ, ತಂಗಿ ಶ್ರೀದೇವಿ ಮತ್ತು ತಮ್ಮ ರಾಜೇಶ್ ಎಲ್ಲರೂ ಈಗ ವರದಕ್ಷಿಣೆ ಆ್ಯಕ್ಟ್ ಅಡಿಯಲ್ಲಿ ಜೈಲಿನಲ್ಲಿದ್ದಾರೆ. ಕೆಲವು ತಿಂಗಳುಗಳ ಹಿಂದೆ ವಿಕ್ರಮ್ ಮತ್ತು ಮದುವೆ ಕವಿತನೊಂದಿಗೆ ನಡೆದಿತ್ತು. ಕವಿತಾ ಪದವಿ ಪಡೆದಿದ್ದು ಸುಂದರವಾಗಿದ್ದಳು. ಎಲ್ಲರೂ ಎದ್ದ ನಂತರ ಅವಳು ಹೇಳುತ್ತಿದ್ದಳು ಹಾಗೂ ಅಡುಗೆ ಮನೆಯಿಂದ ಹಿಡಿದು ಮನೆಯ ಇತರ ಕೆಲಸಗಳನ್ನು ತನಗಿಷ್ಟ ಬಂದಂತೆ ಮಾಡುತ್ತಿದ್ದಳು. ಅವಳು ಲೇಟ್ ಲತೀಫ್ ಆಗಿದ್ದು ಯಾವುದಕ್ಕೂ ತಲೆಕೆಡಿಸಿಕೊಳ್ಳುತ್ತಿರಲಿಲ್ಲ. ಅತ್ತೆ ಇದಕ್ಕೆ ಆಕ್ಷೇಪಿಸಿದಾಗ ಕವಿತಾ ಮೊದಲು ಅತ್ತಳು. ನಂತರ ಕೋಪಿಸಿಕೊಂಡು ಗಂಡನಿಗೆ ದೂರು ಕೊಟ್ಟಳು. ಅಮ್ಮ ಮಗನ ಬಳಿ ನೂರೆಂಟು ದೂರಿದರು. ತನ್ನ ದೂರಿಗೆ ಬೆಲೆ ಇಲ್ಲವೆಂದು ಕವಿತಾಗೆ ತಿಳಿದಾಗ ಅಮ್ಮನಿಗೆ ಫೋನ್ ಮಾಡಿ ಅಮ್ಮ ಅಮ್ಮ ಎಂದು ಗೋಳಾಡತೊಡಗಿದಳು. ಸೊಸೆಯ ತಂದೆ ತಾಯಿ ಬಂದರು. ಕೊಂಚ ತಕರಾರು, ವಾದ ವಿವಾದ, ಸ್ವಲ್ಪ ಜಗಳ ಇತ್ಯಾದಿ ನಡೆದು ಸೊಸೆ ತವರು ಮನೆಗೆ ಹಿಂತಿರುಗಿದಳು. ಕೊನೆಗೆ ಗಂಡನೇ ಅವಳನ್ನು ಕರೆತರಲು ಹೊರಟ. ಅವನು ಅತ್ತೆಯ ಮನೆಗೆ ಹೋದ ಕೂಡಲೇ ಕವಿತಾಳ ಅಮ್ಮ ಅಳಿಯನೊಡನೆ ಬಿರುಸಾಗಿ ಮಾತನಾಡತೊಡಗಿದಳು. ನಮ್ಮ ಮಗಳನ್ನು ಮುದ್ದಾಗಿ ಮಹಾರಾಣಿ ಥರ ಬೆಳೆಸಿದ್ದೇವೆ. ಅವಳಿಗೆ ಓದೋದು ಸುತ್ತಾಡೋದು ಬಿಟ್ಟರೆ ಮನೇಲಿ ಯಾವ ಕೆಲಸನೂ ಮಾಡಿಸೋದಿಲ್ಲ. ಇನ್ನು ಹೊಸದಾಗಿ ಮದುವೆಯಾಗಿದ್ದಾಳೆ, ನಿಧಾನವಾಗಿ ಕಲ್ತುಕೊಳ್ತಾಳೆ. ನಿಮ್ಮಮ್ಮ ತನ್ನನ್ನು ಏನಂತ ತಿಳಿದುಕೊಂಡಿದ್ದಾರೆ? ಹೋಗು, ಕಳಿಸೋಲ್ಲ. ನನ್ನ ಮಗಳನ್ನು ಬೈಯೋಕೆ ನಿಮಗೆಷ್ಟು ಧೈರ್ಯ? ಮನೆ ಕೆಲಸಕ್ಕೆ ಒಬ್ಬ ನೌಕರನನ್ನು ಇಟ್ಕೊಳ್ಬೇಕು. ನಿಂಗೆ ಕವಿತಾ ಬೇಕು ಅಂದರೆ ಬೇರೆ ಮನೆ ಮಾಡು. ನನ್ನ ಮಗಳಿಗೆ ಅಷ್ಟೊಂದು ಜನರ ಮಧ್ಯೆ ಇರೋಕ್ಕೆ ಅಭ್ಯಾಸ ಇಲ್ಲ. ಪಾಪ ಅಳಿಯ ತೆಪ್ಪಗೆ ಕೇಳಿಸ್ಕೊಳ್ತಾ ಇದ್ದ. ಅವನಿಂದ ಬೇರೇನು ಮಾಡಲು ಸಾಧ್ಯವಿತ್ತು? ಈಗಲೇ ಹೆಂಡ್ತಿನ ಕರ್ಕೊಂಡು ಬೇರೆ ಮನೆ ಮಾಡುವಷ್ಟು ಸಾಮರ್ಥ್ಯ ಇರಲಿಲ್ಲ. ಅವನು ಏನೋ ಮಾತನಾಡದಿದ್ದಾಗ ಸ್ವಲ್ಪ ಬೈದು ತಿಳುವಳಿಕೆ ಹೇಳಿ, ನನ್ನ ಮಗಳಿಗೆ ಏನಾದರೂ ತೊಂದರೆ ಆದರೆ ನಾವು ಸುಮ್ಮನಿರಲ್ಲ ಎಂದು ಎಚ್ಚರಿಕೆ ಕೊಟ್ಟು ಮಗಳನ್ನು ಕಳಿಸಿದಳು. ಐದು ಆರು ದಿನ ಚೆನ್ನಾಗಿ ಕಳೆದವು. ಆದರೆ ಸೊಸೆಗೆ ವ್ಯಂಗ್ಯವಾಡದಿದ್ದರೆ ಅವಳು ಅತ್ತೆಯೇ ಅಲ್ಲ. ಅವಿವಾಹಿತೆ ನಾದಿನಿ ಅಂದರೆ ಎರಡನೇ ಅತ್ತೆ. ಅವಳು ತಾಯಿಯ ಜೊತೆ ಹೌದು ಹೌದು ಎನ್ನುತ್ತಿರಲೇಬೇಕು. ಇನ್ನು ಅತ್ತೆಯ ಮಾತುಗಳಿಗೆ ಉಪ್ಪು ಖಾರ ಹಚ್ಚಿ ಗಂಡನಿಗೆ ದೂರದಿದ್ದರೆ, ಬೇರೆ ಮನೆ ಮಾಡಬೇಕೆಂದು ಒತ್ತಾಯಿಸದಿದ್ದರೆ ಅವಳು ಸೊಸೆ ಯಾಕಾದಳು? ಅವಳೇನು ಹಳೆ ಕಾಲದ ಸೊಸೆಯಲ್ಲ, ಬಾಯಿ ಮುಚ್ಚಿಕೊಂಡ ಅತ್ತೆಯನ್ನು ತಾಯಿ ಎಂದು ತಿಳಿದು ಹೇಳಿದ್ದನ್ನೆಲ್ಲ ಕೇಳಲು. ಅತ್ತೆ ಒಂದು ಮಾತನಾಡಿದರೆ ತಿರುಗಿಸಿ ನಾಲ್ಕು ಮಾತನಾಡುವವಳೇ ಸೊಸೆ. ಒಂದು ದಿನ ಅತ್ತೆ ಹೇಳಿದ್ಲು, ಯಾವ ಕೆಲಸವನ್ನು ನೆಟ್ಟಗೆ ಮಾಡುವುದಿಲ್ಲ, ಅಪ್ಪ ಅಮ್ಮ ಏನು ಹೇಳ್ಕೊಡ್ಲಿಲ್ವಾ? ನನ್ನ ಅಪ್ಪ ಅಮ್ಮನ ಹೆಸರೆತ್ತಿದ್ರೆ ಹುಷಾರ್, ಏನಾದರೂ ಹೇಳುದಿದ್ರೆ ನನಗೆ ಹೇಳಿ. ನನಗೆ ಹುಷಾರ್ ಅಂತೀಯೇನೆ, ನಿಂಗೆಷ್ಟು ಧೈರ್ಯ? ನನ್ನ ಮಗ ಬರಲಿ ತಾಳು. ಏನು ಮಾಡ್ತಾನೆ ನಿಮ್ಮ ಮಗ? ನಿನ್ನ ಗಂಡನಿಗೆ ಹೀಗಂತೀಯಾ? ನಾನು ಸೊಸೆಯಾಗಿ ಈ ಮನೆಗೆ ಬಂದಿದ್ದೆ ಎಂದು ನಮ್ಮತ್ತೆಗೆ ಎದುರು ವಾದಿಸಲಿಲ್ಲ. ಜೀವನವೆಲ್ಲ ಅವರು ಹೇಳಿದಂತೆ ಕೇಳ್ತಿದ್ದೆ, ಸಹಿಸ್ಕೊಳ್ತಿದ್ದೆ. ಒಂದು ದಿನವಾದರೂ ಉಫ್ ಎಂದು ನಿಟ್ಟುಸಿರು ಬಿಡಲಿಲ್ಲ. ನೀನು ಬಂದು ಇನ್ನೂ ಎರಡು ತಿಂಗಳು ಆಗಿಲ್ಲ, ನನಗೆ ರೋಫ್ ಆಗ್ತಿದ್ಯಾ? ಮುಂದೆ ಏನು ಮಾಡ್ತೀಯೋ ನೋಡಿ. ನೀವು ನಿಮ್ಮತ್ತೆ ಕಾಟ ಸಹಿಸ್ಕೊಂಡಿದ್ದೀರಿ ಅಂತ ನಾನು ಸಹಿಸ್ಕೊಳ್ಳೋಕ್ಕಾಗೋಲ್ಲ. ನಾನು ಓದಿದವಳು, ಹಳ್ಳಿ ಗಮಾರಲಲ್ಲ. ನನ್ನನ್ನೇಕೆ ಹಳ್ಳಿ ಗಮಾರಲ್ಲಂತೀಯಾ? ಹೀಗೆ ಎಲ್ಲದಕ್ಕೂ ಟೀಕೆ ಮಾಡ್ತೀರಿ, ಏನಾದರೊಂದು ತಪ್ಪು ಕಂಡು ಹಿಡಿತೀರಿ.
ಹೀಗೆ ಎಂದು ಮುಗಿಯದ ಅತ್ತೆ ಸೊಸೆ ಜಗಳದಲ್ಲಿ ಮಾವ ಹಾಗೂ ಗಂಡ ನರಳತೊಡಗಿದರು. ಮಾವ ಅತ್ತೆ ಹೇಳಿದಕ್ಕೆಲ್ಲ ತಲೆ ಆಡಿಸ್ತಾ ಮಗನನ್ನು ಬೈಯುತ್ತಿದ್ದರು. ಹೀಗಿನಿಂದಲೇ ತಲೆ ಮೇಲೆ ಕೂರಿಸಿಕೊಂಡಿದ್ಯಾ, ಆಮೇಲೆ ನಿನ್ನನ್ನು ಚೆನ್ನಾಗಿ ಕುಣಿಸ್ತಾಳೆ. ನಿನ್ನ ಅಮ್ಮನಿಗೆ ಅವಮಾನ ಆಗ್ತಿದೆ, ನೀನು ಹೆಂಡತಿ ಗುಲಾಮನಾಗಿದ್ಯಾ, ಹೋಗಿ ನಾಲ್ಕು ಬಿಗಿ, ಸರಿ ಹೋಗ್ತಾಳೆ. ಮಗನಿಗೂ ಅಪ್ಪನ ಮಾತು ಕೇಳಿ ಸಿಟ್ಟು ಬಂತು. ಅವನ ಹೆಂಡತಿಗೆ ನಾಲ್ಕು ಬಿಗಿದ. ಇನ್ನೇನು, ಅವಳು ಕೂಡಲೇ ಅಮ್ಮನಿಗೆ ಫೋನ್ ಮಾಡಿದ್ಲು. ಅಮ್ಮ, ಅಪ್ಪ ಬೇಗ ಬನ್ನಿ, ಇಲ್ಲದಿದ್ದರೆ ನಿಮ್ಮ ಮಗಳನ್ನು ಜೀವ ಸಹಿತ ನೋಡೋಕ್ಕಾಗೋಲ್ಲ. ಅವಳು ಅಷ್ಟು ಹೇಳಿದೇ ಸಾಕು, ಅವಳ ಅಪ್ಪ ಅಮ್ಮ ರಾತ್ರೋರಾತ್ರಿ ಟ್ಯಾಕ್ಸಿ ಮಾಡಿಕೊಂಡು ಬಂದಿಳಿದರು. ಅವರು ದಾರಿಯುದ್ದಕ್ಕೂ ಫೋನ್ನಲ್ಲಿ ಸಮಾಧಾನಿಸ್ತಿದ್ದರು. ಗಾಬರಿ ಆಗಬೇಡ, ನಾವು ಬೇಗ ಬಂದು ಬಿಡ್ತೇವೆ, ಹೆದರಬೇಡ, ಸೀಮೆಎಣ್ಣೆ ಗ್ಯಾಸ್ ಸ್ಟವ್ನಿಂದ ದೂರ ಇರು, ನಾವು ಹೊರಟಾಯಿತು, ಬರ್ತಿದ್ದೀವಿ ಆಯ್ತಾ ಎಂದೆಲ್ಲ. ಇತ್ತ ಗಂಡ ಹೆಂಡತಿಯ ಮೇಲೆ ಕೈ ಎತ್ತಿದ್ದಕ್ಕೆ ಪಶ್ಚಾತ್ತಾಪ ಪಡುತ್ತಿದ್ದ. ಅತ್ತ ಹೆಂಡತಿ ಪ್ಯಾಕಿಂಗ್ ಮಾಡಿಕೊಳ್ಳುತ್ತಾ ಜೋರಾಗಿ ಅಳ್ತಿದ್ಲು. ಮಾವ ತನ್ನ ಹೆಂಡತಿಗೆ ಬೈದ್ರು, ಯಾಕೆ ಸಣ್ಣ ಪುಟ್ಟ ವಿಷಯಗಳನ್ನು ದೊಡ್ಡದು ಮಾಡ್ತೀಯಾ? ನಾಳೆ ಸೊಸೆ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ ಮಗನ ಸಂಸಾರ ಹಾಳಾಗುತ್ತೆ. ಅವಳಿಗೆ ಆಗುವಷ್ಟು ಕೆಲಸ ಮಾಡಲಿ, ಆಗದಿದ್ರೆ ಮಾಡುವುದು ಬೇಡ, ನಿಧಾನವಾಗಿ ಎಲ್ಲ ಕಲ್ತ್ಕೊಳ್ತಾಳೆ ಬಿಡು. ಮನೆಯ ಶಾಂತಿಗೆ ಭಂಗ ತಂದು ಏರಿಯಾದಲ್ಲಿ ಎಲ್ಲರೂ ಆಡಿಕೊಳ್ಳೋ ಹಾಗೆ ಮಾಡ್ತಿದ್ಯಾ? ಇತ್ತ ಅತ್ತೆ ಗಂಡ ಬೈದಿದ್ದಕ್ಕೆ ಅಳುತ್ತಿದ್ರೆ ಅತ್ತ ಸೊಸೆ ಅಳುತ್ತಾ ಗಂಡನಿಗೆ ಹೇಳ್ತಿದ್ಲು, ನಾನಿನ್ನು ಈ ಮನೇಲಿ ಇರೋಲ್ಲ, ಇವತ್ತು ನನ್ನ ಮೇಲೆ ಕೈ ಮಾಡಿದ್ದೀರಿ, ನಾಳೆ ನನ್ನ ಮೇಲೆ ಆಯುಧ ಎತ್ಬೋದು. ನಾನು ಅಪ್ಪ ಅಮ್ಮನಿಗೆ ಫೋನ್ ಮಾಡ್ತೀನಿ, ಅವರು ಬರ್ತಿದ್ದಾರೆ ಎಂದಳು. ಏನು ಫೋನ್ ಯಾಕೆ ಮಾಡಿದೆ? ಇದು ನಮ್ಮನೆ ವಿಷಯ. ಹೀಗೆ ಹೊಡೆಯುವುದು ಮನೆ ವಿಷಯನಾ? ಇಂಥ ಮನೇಲಿರೋಕ್ಕೆ ನನಗೆ ಇಷ್ಟವಿಲ್ಲ. ಸೊಸೆಯ ಅಪ್ಪ ಅಮ್ಮ ಬಂದಮೇಲೆ ಬಹಳಷ್ಟು ವಾದ ವಿವಾದಗಳು ಮಾತುಕತೆಗಳು ನಡೆದವು. ಯಾರೂ ಇನ್ನೊಬ್ಬರ ಮಾತನ್ನು ಕೇಳಿಸಿಕೊಳ್ಳಲು ಸಿದ್ಧರಿರಲಿಲ್ಲ. ಗಂಡಿನ ಕಡೆಯವರು, ನ್ಯಾವಕ್ಕೆ ಬಗ್ಬೇಕು, ನಮ್ಮದೇನು ತಪ್ಪಿದೆ, ಇದು ನಮ್ಮನೆ ವಿಷಯ, ನೀವ್ಯಾಕೆ ಹಸ್ತಕ್ಷೇಪ ಮಾಡ್ತೀರಿ ಎಂದರು. ಸೊಸೆಯ ಕಡೆಯವರು, ನೀವು ನಮ್ಮ ಹುಡುಗಿನ ಹೊಡೆತಿದ್ರೆ ನಾವು ನೋಡಿಕೊಂಡು ಸುಮ್ಮನೆ ಇರಬೇಕಾ? ನಮ್ಮ ಮಗಳು ಇನ್ಮೇಲೆ ಈ ಮನೇಲಿರೋಲ್ಲ, ನಡಿ ಕವಿತಾ ಎಂದರು. ಕವಿತಾ ಅಮ್ಮನಿಗೆ ತೆಕ್ಕೆ ಬಿದ್ದು ಅಳತೊಡಗಿದಳು. ನಂತರ ಅಪ್ಪನನ್ನು ತಬ್ಬಿಕೊಂಡು ಅತ್ತಳು. ನಂತರ ಅಮ್ಮನೊಂದಿಗೆ ಟ್ಯಾಕ್ಸಿಯಲ್ಲಿ ಕೂತು ತವರಿಗೆ ಹೊರಟು ಹೋದಳು. ಗಂಡಿನವರು ಸೊಸೆಯ ತಪ್ಪುಗಳನ್ನು ಎತ್ತಿ ತೋರಿಸ್ತಿದ್ದರೆ ಹೆಣ್ಣಿನವರು ಅಳಿಯನ ತಪ್ಪುಗಳನ್ನು ಎತ್ತಿ ತೋರಿಸ್ತಿದ್ರು. ಆರೋಪ ಪ್ರತ್ಯಾರೋಪಗಳು ಜಾರಿಯಲ್ಲಿದ್ದವು. ಎರಡು ಕಡೆಯವರ ನೆರೆಹೊರೆಯವರು ಬೆಂಕಿಗೆ ತುಕ್ಕ ತುಪ್ಪ ಹಾಕುವ ಕೆಲಸ ಮಾಡುತ್ತಿದ್ದರು. ಒಂದು ದಿನ ಕವಿತಾ ಅಮ್ಮನ ಮಡಿಲಲ್ಲಿ ತಲೆಯಿಟ್ಟು ಮಲಗಿದ್ಲು. ಆಗ ಅವರ ರಸ್ತೆಯಲ್ಲೇ ಇದ್ದ ಒಬ್ಬ ಮಹಿಳೆ ಬಂದರು. ಏನು ಶಾಂತಮ್ಮನವರೇ, ಇದೆಲ್ಲ ಹೂವಿನಂಥ ಹುಡುಗಿಗೆ ಹೊಡೆದು ಮನೆ ಬಿಟ್ಟು ಓಡಿಸುವುದಂದ್ರೇನು? ಬಹಳ ಕೆಟ್ಟ ಜನ ಅವರು. ಹೊಸ ಸೊಸೆ ಅಂದರೆ ಮನೆಗೆ ಲಕ್ಷ್ಮಿ ಬಂದಾಗೆ, ಲಕ್ಷ್ಮಿಗೆ ಈ ರೀತಿ ಅವಮಾನ ಮಾಡುದಾ? ಇಲ್ಲ ರಾಧಮ್ಮವರೇ, ಅವರೇನೋ ಮನೆ ಬಿಟ್ಟು ಓಡಿಸಿಲ್ಲ, ನಾವೇ ಇವಳನ್ನು ಕರೆದುಕೊಂಡು ಬಂದಿದ್ದು. ನಮ್ಮ ಮಗಳ ಮೇಲೆ ಯಾರಾದರೂ ಕೈ ಎತ್ತಿದ್ರೆ ನಾವು ಸಹಿಸೋಕ್ಕಾಗೋಲ್ಲ.
ರಾಧಮ್ಮ ಕವಿತಾಳ ತಲೆಸವರಿ, ನೀವು ಕರೆದುಕೊಂಡು ಬಂದಿದ್ದು ಒಳ್ಳೆದಾಯ್ತು. ಇವತ್ತು ಕೈ ಎತ್ತಿದ್ರು, ನಾಳೆ ಸೀಮೆಎಣ್ಣೆ ಸುರಿದು ಸುಟ್ಟು ಬಿಡ್ತಾರೆ, ಹೇಗೆ ನಂಬೋದು? ನಮ್ಮ ದೂರದ ಚಿಕ್ಕಮ್ಮನ ಮಗಳಿಗೂ ಹೀಗೆ ಆಯಿತು. ಪಾಪ ಅಂದಿದ್ದೆಲ್ಲ ಅನಿಸ್ಕೊಂಡಿದ್ಲು, ಏಟುಗಳನ್ನು ಸಹಿಸಿಕೊಂಡ್ಲು. ಒಂದು ದಿನ ಎಲ್ಲರೂ ಸೇರಿ ಅವಳನ್ನು ಸುಟ್ಟುಬಿಟ್ರು ಎಂದರು. ಸುಟ್ಟುಬಿಟ್ಟ ವಿಷಯ ಕೇಳಿ ಕವಿತಾಗೆ ಎಚ್ಚರವಾಯಿತು. ತನಗೂ ಹಾಗೆ ಆಗುತ್ತಿತ್ತೇನೋ ಎಂದು ಅವಳಿಗೆ ಅನಿಸಿತ್ತು. ಅಮ್ಮನ ಜೊತೆ ಬಂದಿದ್ದು ಒಳ್ಳೆಯದಾಯಿತು. ಫೋನ್ ಮಾಡಿ ತಪ್ಪು ಮಾಡಿದ್ದೇನೇನೋ ಎಂದು ಮೊದಮೊದಲು ಅನಿಸಿತ್ತು. ಆದರೆ ರಾಧಾ ಆಂಟಿಯ ಮಾತನ್ನು ಕೇಳಿ ಅವಳಿಗೆ ಭಯ ಉಂಟಾಯಿತು. ರಾಧಮ್ಮ ಆಗ ತಾನೇ ತಮ್ಮ ಸೊಸೆಯನ್ನು ಒಂದಷ್ಟು ಬೈದು ಬಂದಿದ್ರು. ಅವರ ಮಗ ನಿರುದ್ಯೋಗಿಯಾಗಿದ್ದ. ಕವಿತಾಳಂತ ಸುಂದರ ಶ್ರೀಮಂತ ಹುಡುಗಿ ತಮಗೆ ಸೊಸೆಯಾಗಿ ಬಂದರೆ ವರದಕ್ಷಿಣೆ ಎಂದು ಒಳ್ಳೆಯ ಮೊತ್ತದ ಹಣ ಸಿಗ್ತದೆ. ಆಗ ಮಗನನ್ನು ಯಾವುದಾದ್ರೂ ಕೆಲಸಕ್ಕೆ ಸೇರಿಸಬಹುದು ಅಥವಾ ಅವನಿಗೊಂದು ಅಂಗಡಿ ಹಾಕಿಕೊಡಬಹುದು. ಅವರು ಅಪ್ರತ್ಯಕ್ಷವಾಗಿ ತಮ್ಮ ಮಗನ ಮದುವೆ ಬಗ್ಗೆ ಪ್ರಸ್ತಾಪಿಸಿದ್ರು. ಆದರೆ ಕವಿತಾ ಮನೆಯವರಿಗೆ ಉದ್ಯೋಗ ಮಾಡೋ ಹುಡುಗ ಬೇಕಾಗಿತ್ತು. ಹೀಗಾಗಿ ಅವರು ಆ ಪ್ರತ್ಯಕ್ಷ ಪ್ರಸ್ತಾಪವನ್ನು ಅಪ್ರತ್ಯಕ್ಷವಾಗಿ ನಿರಾಕರಿಸಿದರು. ಅದರಿಂದ ರಾಧಮ್ಮನಿಗೆ ಸಿಟ್ಟು ಇನ್ನೂ ಬಂತು. ರಾಧಮ್ಮ ಮತ್ತೆ ಹೇಳಿದರು, ಹ್ಞೂ, ಹೂವಿನಂಥ ಹುಡುಗಿಗೆ ದುಷ್ಟರು ಎಂಥ ಗತಿ ತಂದೊಡ್ಡಿದ್ರು. ನಿಮ್ಮ ಮಗಳನ್ನು ಅಲ್ಲಿಗೆ ಮತ್ತೆ ಕಳಿಸ್ಬೇಡಿ. ಆ ನಿರ್ದಯಿಗಳು ಏನು ಮಾಡ್ತಾರೋ ಯಾರಿಗೊತ್ತು. ಹೀಗೇನು ಮಾಡೋದಮ್ಮ? ಕವಿತಾ ತಾಯಿಯನ್ನು ಕೇಳಿದಳು. ಏನು ಮಾಡೋದು? ಪಾಠ ಕಲಿಸುವುದು. ಏನು ಪಾಠ? ಕವಿತಾ ಕೇಳಿದಳು. ವರದಕ್ಷಿಣೆ ಕೇಳಿದ್ರಂತ ಕಂಪ್ಲೇಂಟ್ ಕೊಡೋಣ, ಆಗ ಬುದ್ಧಿ ಬರುತ್ತೆ. ಅವರು ಬಂದು ನಿನ್ನನ್ನು ಕ್ಷಮೆ ಕೇಳದಿದ್ರೆ ನನ್ನನ್ನು ಅಮ್ಮ ಅಂತ ಕರಿಬೇಡ. ಯೋಚಿಸಬೇಡ ಕವಿತಾ, ಅಂಕಲ್ ಲಾಯರ್ ಅವರು ಹೇಳಿಕೊಟ್ಟ ಹಾಗೆ ಹೇಳು ಅಷ್ಟೇ. ವರದಕ್ಷಿಣೆ ಕೇಳ್ತಿದ್ರು, ಹೊಡಿತಿದ್ರು, ಸುಟ್ಟು ಸಾಯಿಸೋಕ್ಕೆ ಪ್ಲ್ಯಾನ್ ಮಾಡ್ತಿದ್ರು ಅಂತ ಹೇಳು, ರಾಧಮ್ಮ ಹೇಳಿದರು. ಆದರೆ ಆಂಟಿ, ಅವರು ವರದಕ್ಷಿಣೆ ಕೇಳಿರಲಿಲ್ಲ. ಹೇ, ನೀನಂತೂ ಭಾಳ ಮುಗ್ದ್ಲು. ಈಗ ಕೇಳಿಲ್ಲಂದ್ರೆ ಮುಂದೆ ಕೇಳ್ತಾರೆ. ಹೊಡೆಯೋದಂತೂ ಶುರುವಾಗಿದೆಯಲ್ಲ. ಹೀಗೆ ಆ ರಸ್ತೆಯ ಇತರ ಮಹಿಳೆಯರು ಕವಿತಾ ಮತ್ತು ಅವಳ ತಾಯಿಗೆ ಸಹಾನುಭೂತಿ ತೋರಿಸಿದಾಗ ಕವಿತಾಗೂ ತಾನು ಪೆಟ್ಟು ತಿಂದಿದ್ದೇನೆ ಅನಿಸಿತ್ತು. ಹೀಗೆ ಹೆಣ್ಣು ಹೆತ್ತ ಕೆಲವರು ನಿಮ್ಮ ಮಗಳನ್ನು ಕರೆತಂದು ಒಳ್ಳೆಯ ಕೆಲಸ ಮಾಡಿದ್ರಿ, ಕನ್ಯಾ ಪಿತೃಗಳ ಸಾಮರ್ಥ್ಯ ಹೆಚ್ಚಿಸ್ ಹೆಚ್ಚಿಸಿದೀರಿ ಎನ್ನುತ್ತಿದ್ದರು. ಆದರೆ ರಾಧಮ್ಮನ ಗಂಡ ಕವಿತಾಗೆ ತಿಳುವಳಿಕೆ ಹೇಳಿ ಅತ್ತೆ ಮನೆಗೆ ಕಳಿಸು, ಯಾಕೆ ಅವಳ ಮನೆ ಹಾಳು ಮಾಡ್ತಿದ್ಯಾ ಎಂದು ಹೆಂಡತಿಗೆ ಹೇಳಿದರು. ಆಗ ರಾಧಮ್ಮ ನಾಗಿನಿಯಂತೆ ಪೋತ್ಕರಿಸಿದರು. ನಿಮ್ಗಂತೂ ಒಂದು ಕೇಸಿಲ್ಲ, ಹೊಸ ಕೇಸ್ ಕೊಡ್ತಿದ್ದೀನಿ. ಈ ಥರ ಮಾತಾಡೋ ಬದಲು ತಾಕತ್ತಿದ್ರೆ ಅವಳಿಗೆ ಡೈವರ್ಸ್ ಕೊಡಿಸಿ ನೋಡೋಣ. ಲಾಯರ್ ಕರಿಕೋಟ್ ಧರಿಸಿ ಕವಿತಾಳ ಮನೆಗೆ ಬಂದರು. ಕವಿತಾಳ ತಂದೆ ಹೆಂಡತಿಗೆ ಹೇಳಿದರು, ನೋಡು, ಚೆನ್ನಾಗಿ ಯೋಚಿಸು, ಮಗಳ ಬದುಕಿನ ಪ್ರಶ್ನೆ ಇದು. ಒಂದು ಸಾರಿ ಪೊಲೀಸ್ ಕೋರ್ಟ್ ಅಂತ ಹೋದರೆ ಮಗಳು ಜೀವನವಿಡೀ ಮನೆಯಲ್ಲಿ ಕೂತಿರ್ಬೇಕಾಗುತ್ತೆ. ಅವರ ಹೆಂಡತಿ ಕೋಪದಿಂದ ಹೇಳಿದರು.
ನಮ್ಮ ಮಗಳಿಗೆ ಎರಡು ಹೊತ್ತು ಊಟ ಹಾಕೋಕ್ಕಾಗೋಲ್ವಾ? ಅವಳನ್ನು ಸಾಕೋಕೆ ಆಗೋಲ್ವಾ? ಅವಳನ್ನು ಸುಟ್ಟು ಬಿಟ್ಟು ಸಾಯಿಸ್ಲಿ ಅಂತ ಅಲ್ಲೇ ಬಿಡೋದಾ? ಅದನ್ನು ಕೇಳಿ ಅವರು ಸುಮ್ಮನಾದರು. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ರಾಧಮ್ಮ ಹೇಳಿದರು. ನಡೀರಿ, ಲೇಟ್ ಮಾಡಬೇಡಿ, ರಿಪೋರ್ಟ್ ಸಿದ್ಧವಾಗಿದೆ, ಸ್ಟೇಷನ್ಗೆ ಹೋಗೋಣ ಲಾಯರ್ ಹೇಳಿದರು. ಲಾಯರ್ ಕವಿತಾಗೆ ಕೆಲವು ಪಾಯಿಂಟ್ಸ್ ಹೇಳಿಕೊಟ್ಟು ವರದಕ್ಷಿಣೆ ಆ್ಯಕ್ಟ್ನಲ್ಲಿ ಪರಿಣತಳನ್ನಾಗಿ ಮಾಡಿದರು. ಕವಿತಾ ಸಂಕೋಚ ವ್ಯಕ್ತಪಡಿಸಿದಾಗ ಅವಳಮ್ಮ ಹೇಳಿದರು, ಕವಿತಾ, ಅವರಿಗೆ ಸರಿಯಾಗಿ ಪಾಠ ಕಲಿಸಬೇಕು. ಒಂದು ವೇಳೆ ನಿನ್ನ ಗಂಡ ಬೇರೆ ಮನೆ ಮಾಡಿದರೆ ಕೇಸ್ ವಾಪಸ್ ತೆಗೆದುಕೊಳ್ಳೋಣ. ನಾನು ಹೇಳೋದು ನಿನ್ನ ಒಳ್ಳೆಯದಕ್ಕೆ, ಹೆದರಬೇಡ, ವರದಕ್ಷಿಣೆ ಆ್ಯಕ್ಟ್ ನಿನ್ನೊಂದಿಗಿದೆ. ಕವಿತಾ ಮನೆಯವರು ಹಾಗೂ ಲಾಯರ್ನೊಂದಿಗೆ ಪೊಲೀಸ್ ಸ್ಟೇಷನ್ಗೆ ಹೋದಳು. ಆತ ವಿಕ್ರಮ್ನ ಮನೆಯಲ್ಲಿ ಕೋಪವೂ ಇತ್ತು, ದುಃಖವೂ ಇತ್ತು. ಕೋಪ ಏಕೆಂದರೆ ಈ ವಿಷಯ ಈ ಹಂತಕ್ಕೆ ಹೋಗಿತ್ತು, ಆ ಏರಿಯಾದಲ್ಲಿ ಅವರ ಕುಟುಂಬದ ಮರ್ಯಾದೆಗೆ ಧಕ್ಕೆ ಬಂದಿತ್ತು. ದುಃಖ ಏಕೆಂದರೆ ಸುಶಿಕ್ಷಿತ ಸೊಸೆ ಒಂದು ಸಣ್ಣ ವಿಷಯಕ್ಕೆ ತವರು ಮನೆಗೆ ಹೊರಟು ಹೋಗಿದ್ದು. ಅಲ್ಲೋ, ಸಣ್ಣ ವಿಷಯಕ್ಕೆ ಯಾಕೋ ಹೊಡೆದೆ, ಬುದ್ಧಿ ಹೇಳ್ಬೋದಾಗಿತ್ತಲ್ಲ, ಅಪ್ಪ ಮಗನನ್ನು ಬೈದ್ರು. ನೀವೇ ಅಲ್ವಾ ಹೇಳಿದ್ದು ನಾಲ್ಕು ಬಿಗಿ ಅಂತ. ದೊಡ್ಡ ವಿಧೇಯ ಪುತ್ರ, ಬೇರೆ ಯಾವ ಮಾತನ್ನು ಕೇಳುವುದಿಲ್ಲ. ಕಾಲ ಬದಲಾಗಿದೆ ವಿಕ್ರಮ್, ಅವಳಿಗೆ ಬುದ್ಧಿ ಹೇಳಿ ಕರ್ಕೊಂಡು ಬಾ. ಬೇಕಾದರೆ ಬೇರೆ ಇರಿ, ನಿಮಗೇನು ತೊಂದರೆ ಇಲ್ಲ, ಆದರೆ ಸುಖವಾಗಿ ಶಾಂತಿಯಿಂದ ಇರಿ. ಅಷ್ಟರಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಸಲ್ಲಿಸಿದ್ದಾಯಿತು. ನಂತರ ವರದಕ್ಷಿಣೆ ಆ್ಯಕ್ಟ್ನಂತೆ ಆಯಿತು. ಗಂಡಿನ ಕಡೆಯವರೆಲ್ಲರೂ ಜೈಲಿಗೆ ಹೋದರು. ದೂರು ತೆಗೆದುಕೊಳ್ಳುವಾಗ ಇನ್ಸ್ಪೆಕ್ಟರ್ ಸಾಕಷ್ಟು ತಿಳಿ ಹೇಳಿದ. ಆದರೆ ಲಾಯರ್ ಮತ್ತು ಕವಿತಾಳ ಅಮ್ಮ ಏನೂ ಕೇಳಿಸಿಕೊಳ್ಳಲಿಲ್ಲ. ಒಬ್ಬೊಬ್ಬರಾಗಿ ಎಲ್ಲರಿಗೂ ಜಾಮೀನು ಸಿಕ್ಕಿತ್ತು. ಆದರೆ ಎಷ್ಟೊಂದು ಚೀತುಗಳನ್ನು ಕೇಳಬೇಕಾಯಿತು. ಮೀಡಿಯಾದವರು ಇದಕ್ಕೆ ಉಪ್ಪು ಖಾರ ಹಚ್ಚಿ ಮುದ್ರಿಸಿದರು. ಮನೆಯಿಂದ ಜೈಲು, ಜೈಲಿನಿಂದ ಕೋರ್ಟಿನವರೆಗೆ ಇಡೀ ಕುಟುಂಬದವರು ವಿಷಯವನ್ನು ಗುಟುಕು ಗುಟುಕಾಗಿ ಕುಡಿಯುವಂತಾಯಿತು. ಅತ್ತೆ ಮಗನಿಗೆ, ನಿನ್ನ ಹೆಂಡತಿಯಿಂದಾಗಿ ನಾವು ಯಾರಿಗೋ ಮುಖ ತೋರಿಸದಂತಾಯಿತು. ಈಗ ನಿನ್ನ ತಂಗಿಯ ಮದುವೆ ಹೇಗಾಗುತ್ತೆ? ಯಾರು ಮಾಡ್ಕೊಳ್ತಾರೆ? ಇದನ್ನು ನೋಡೋ ಬದಲು ನಾವು ಸತ್ತು ಹೋಗಿದ್ರೆ ಚೆನ್ನಾಗಿರೋದು ಎಂದರು. ವಿಕ್ರಮ್ ಕೆಲಸದಿಂದ ಸಸ್ಪೆಂಡ್ ಆಗಿದ್ದ. ಮನೆಯಲ್ಲಿ ದುಃಖ ಹರಡಿತ್ತು. ಮನೆಗೆ ಬಂದವರು ಸಹಾನುಭೂತಿ ತೋರಿಸಿ ಬಿಟ್ಟಿ ಸಲಹೆ ಕೊಡುತ್ತಿದ್ರು. ಕೆಲವರು ವ್ಯಂಗ್ಯವಾಗಿ ಮಾತನಾಡುತ್ತಿದ್ರು. ವರದಕ್ಷಿಣೆ ವಿರೋಧಿ ಮತ್ತು ಮಹಿಳಾ ವಿಮೋಚನಾ ಸಂಸ್ಥೆಯವರು ಅವರ ವಿರುದ್ಧ ಪ್ರತಿಭಟನೆ ಮಾಡುತ್ತಿದ್ದರು. ಮನೆಯ ಖರ್ಚು, ಲಾಯರ್ ಫೀಸ್, ಶಿಕ್ಷೆಯ ಭಯ ಎಲ್ಲರನ್ನೂ ಭಯಭೀತರನ್ನಾಗಿಸಿತ್ತು. ಕೇಸ್ ನಡೆಯುತ್ತಿತ್ತು. ಈಗಂತೂ ವಿಕ್ರಮ್ ಹಾಗೂ ಅವನ ತಂದೆ ಕೂಡ ಏನೇ ಆಗಲಿ ಎದುರಿಸೋಣ, ಆದರೆ ಯಾವುದೇ ಕಾರಣಕ್ಕೂ ಕವಿತಳನ್ನು ಸೊಸೆಯಾಗಿ ಸ್ವೀಕರಿಸಬಾರದು ಎಂದು ಸಂಕಲ್ಪಿಸಿದ್ರು. ಅವಳಿಂದ ನಮಗೆಲ್ಲ ಇಷ್ಟು ಅವಮಾನ ಆಗಿದೆ, ಅವಳಿಂದ ದೂರ ಇರುವುದೇ ಸರಿ. ಇವತ್ತು ವರದಕ್ಷಿಣೆ ಆ್ಯಕ್ಟ್ನಲ್ಲಿ ಸಿಲುಕಿಸಿದ್ದಾಳೆ. ಎಲ್ಲ ಸರಿ ಹೋದ ಮೇಲೆ ಎಲ್ಲಿ ಯಾವಾಗ ಯಾವ ಅಪರಾಧದಲ್ಲಿ ಸಿಲುಕಿಸ್ತಾಳೋ ಗೊತ್ತಿಲ್ಲ. ಜೊತೆಗೆ ಮಗಳು ಶ್ರೀದೇವಿಯ ಮದುವೆ ಮೇಲೆ ಇದು ಪರಿಣಾಮ ಬೀರುತ್ತೆ. ಅವಳ ಮದುವೆ ಹೇಗಾಗುತ್ತೆ ಅಂತ ಚಿಂತೆನೂ ಆಗ್ತಿದೆ. ವಿಕ್ರಮ್ ತಂದೆಗೆ ಧೈರ್ಯ ಹೇಳಿದ. ಅಪ್ಪ, ನೀವು ಚಿಂತಿಸಬೇಡಿ. ಕೇಸ್ನಿಂದ ಬಿಡುಗಡೆ ಸಿಕ್ಕ ನಂತರ ಬೇರೆ ಕೆಲಸಕ್ಕೆ ಸೇರಿಕೊಳ್ತೀನಿ. ಬೇರೆ ಊರಿಗೆ ಟ್ರಾನ್ಸ್ಫರ್ ಮಾಡಿಸಿಕೊಳ್ತೀನಿ. ರಾಜೇಶ್ನ ಜವಾಬ್ದಾರಿ ನನ್ನದು.
ಲಾಯರ್ಗೆ ಹೇಗಾದರೂ ಕೇಸ್ ನಮ್ಮ ಕಡೆ ಆಗುವ ಹಾಗೆ ಮಾಡಲು ಹೇಳಿ. ದುಡ್ಡು ಕೊಟ್ಟರೆ ಏನಾದರೂ ಮಾಡಬಹುದು ಅಂತ ನಾವಂತೂ ವರದಕ್ಷಿಣೆ ಕೇಳಲೇ ಇಲ್ಲ. ನಮ್ಮ ಕಡೆ ನಾವು ಸರಿಯಾಗಿದ್ದೇವೆ, ಅದನ್ನು ಸರಿ ಅಂತ ಸಾಬೀತುಪಡಿಸಬೇಕು ಅಷ್ಟೇ. ಸರಿಯಾಗಿರೋದನ್ನು ಸರಿ ಅಂತ ಸಾಬೀತುಪಡಿಸೋದು ಎಲ್ಲಕ್ಕಿಂತ ಕಷ್ಟ, ಲಾಯರ್ ಹೇಳಿದರು. ಏನೇ ಇರಲಿ, ನೀವು ನಮ್ಮನ್ನು ಈ ತೊಂದರೆಯಿಂದ ಪಾರು ಮಾಡಿ, ತಂದೆ ಹೇಳಿದರು. ಅರೆ, ದೇವರು ಕೂಡ ನೈವೇದ್ಯ ತಗೋತಾನೆ. ಇನ್ನು ತೀರ್ಮಾನ ಕೊಡುವವರು ಸಾಧಾರಣವಾದವರಲ್ಲ, ಬಹಳ ಖರ್ಚಾಗುತ್ತೆ. ನಾನು ಕೊಡ್ತೀನಿ, ಬೇಕಾದರೆ ಫ್ಲ್ಯಾಟ್, ಅಂಗಡಿ, ಹೆಂಡತಿ ಒಡವೆಗಳನ್ನು ಮಾರಿದ್ರೂ ಪರವಾಗಿಲ್ಲ, ತಂದೆ ಹೇಳಿದರು. ಇದನ್ನೇ ಕೇಸ್ ಅನ್ನೋದು. ಜನರು ಮನೆಗಳನ್ನು ಮಾರಿಬಿಡ್ತಾರೆ. ನಾನು ನಿಮ್ಮನ್ನು, ನಿಮ್ಮ ಮಾನವನ್ನು ಉಳಿಸ್ತೀನಿ. ಈಗ ನೀವು ನಿಮ್ಮ ಮನೆ ಫ್ಲ್ಯಾಟನ್ನು ಕೇಸ್ ಹೋರಾಡಲು ಮಾರ್ತೀರೋ ಅಥವಾ ನಿಮಗೆ ನ್ಯಾಯ ಸಿಗಲಿ ಅಂತಾನೋ? ಲಾಯರ್ ಕುಟಿಲತೆಯಿಂದ ಹೇಳಿದ. ಇತ್ತ ಹೆಣ್ಣಿನವರ ಲಾಯರ್ ಹೀಗೆ ಹೇಳಿದ. ಒಂದು ವೇಳೆ ಕವಿತಾ ಕೋರ್ಟ್ನಲ್ಲಿ ವರದಕ್ಷಿಣೆಗಾಗಿ ನನಗೆ ಹೊಡೆದು ಹಿಂಸೆ ಕೊಟ್ರಂತ ಹೇಳಿದರೆ ಎಲ್ರಿಗೂ ಶಿಕ್ಷೆಯಾಗುತ್ತೆ. ಒಂದು ವೇಳೆ ಹೊಡೆಯಲಿಲ್ಲ ಅಂದರೆ ನಮಗೆ ತೊಂದರೆ ಆಗ್ಬಹುದು. ಅಮ್ಮ, ಅವರು ತಲೆ ತಗ್ಗಿಸಿ ಕ್ಷಮೆ ಕೇಳಿ ನನ್ನನ್ನು ಕರೆದುಕೊಂಡು ಹೋಗ್ತಾರಂತ ನೀವು ಹೇಳಿದ್ರಿ. ಒಂದು ವೇಳೆ ಅವರಿಗೆ ಶಿಕ್ಷೆ ಆದರೆ ನನ್ನ ಸಂಸಾರ, ನನ್ನ ಬದುಕು ಏನಾಗುತ್ತೆ? ಕವಿತಾಳ ತಾಯಿಗೆ ಹೇಳಿದಳು. ಕವಿತಾಳ ತಾಯಿ ಲಾಯರ್ಗೆ ಹೇಳಿದರು, ಏನಾದರೂ ಮಾಡಿ, ಕವಿತಾ ಮತ್ತು ಅವಳ ಗಂಡ ಬೇರೆಯಾಗಿ ಇರಬೇಕು. ಗಂಡನಿಗೆ ಶಿಕ್ಷೆ ಆದರೆ ಅವಳ ಮನೆ ಹಾಳಾಗುತ್ತೆ. ಆಗ ಲಾಯರ್ ಕೋಪದಿಂದ ಹೇಳಿದರು, ಇವೆಲ್ಲ ಪೊಲೀಸ್ ಸ್ಟೇಷನ್ ಕೋರ್ಟಿಗೆ ಹೋಗುವ ಮೊದಲು ಯೋಚಿಸಬೇಕಾಗಿತ್ತು. ಬರೀ ಅವರನ್ನು ಬಗ್ಗಿಸುವುದು ಸಾಕು ಅಂದಿದ್ರೆ ಪೊಲೀಸ್ ಠಾಣೆಯಲ್ಲಿ ಬುದ್ಧಿ ಹೇಳಿ ಕೇಸ್ ವಾಪಸ್ ತಗೋಬಹುದಿತ್ತು. ಒಂದು ವೇಳೆ ಕವಿತಾ ಅವರಿಗೆ ಸಪೋರ್ಟ್ ಮಾಡಿ ಅವರಿಗೆ ಬಿಡುಗಡೆಯಾಗ್ತಿದ್ರೆ ಆಗ ಅವರು ಕವಿತಾನ ಇಟ್ಕೊಳ್ತಿದ್ರಾ? ಅವರು ಸ್ಟೇಷನನ್ನು ಜೈಲಿಗೆಲ್ಲ ಹೋಗಿ ಬಂದಿದ್ದಾರೆ. ಈಗೇನು ಹೆದರ್ಕೊಳ್ತಾರಾ? ಒಂದು ವೇಳೆ ನಿಜವಾಗಿ ಹುಡುಗಿಗೆ ವರದಕ್ಷಿಣೆ ಪೀಡಿಸಿ ಹೊಡೆದಿದ್ರೆ ವರದಕ್ಷಿಣೆ ಆ್ಯಕ್ಟ್ ಓಕೆ, ಬರೀ ಹೆದರಿಸ್ಬೇಕೆಂದಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದರೆ ಸಾಕು. ಅದಕ್ಕಿಂತ ಮುಂದೆ ಹೋದರೆ ಅವರ ಅದರ ಅರ್ಥ ನಮ್ಮ ಕೈಯಾರೆ ಹುಡುಗಿಯ ಸಂಸಾರ ಹಾಳು ಮಾಡಿದಂತೆ. ಈಗ ಇರೋದು ಒಂದೇ ಉಪಾಯ, ಕವಿತಾ ಗಂಡ ವಿಕ್ರಮ್ನೊಂದಿಗೆ ಮಾತನಾಡಿ ನಾನು ನಿಮ್ಮ ಕಡೆ ಸಪೋರ್ಟ್ ಮಾಡ್ತೀನಿ, ಆದರೆ ನೀನು ನನ್ನ ಜೊತೆ ಪ್ರತ್ಯೇಕವಾಗಿರ್ಬೇಕೆಂದು ಹೇಳಬೇಕು. ಇದಲ್ಲದೆ ಬೇರೆ ಯಾವುದೇ ಉಪಾಯವಿಲ್ಲ. ಅದರಿಂದ ಕವಿತಾ ಲಾಯರ್ ಹೇಳಿಕೊಟ್ಟಂತೆ ಮೊಬೈಲ್ನಲ್ಲಿ ವಿಕ್ರಮ್ನೊಂದಿಗೆ ಮಾತನಾಡಿದ್ಲು. ಆದರೆ ವಿಕ್ರಮ್ ಕೋಪದಿಂದ, ನಿನ್ನ ಮೂರ್ಖತನದಿಂದಾಗಿ ನಾವು ಹಾಳಾಗಿದ್ದೇವೆ, ಈಗ ನಿನ್ನ ಜೊತೆ ಇರುವುದಂತೂ ಮುಗಿದೇ ಹೋಯಿತು, ನಿನ್ನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ, ಏನಾಗುತ್ತೋ ಫೇಸ್ ಮಾಡ್ತೀನಿ ಎಂದು ಹೇಳಿ ಫೋನ್ ಇಟ್ಬಿಟ್ಟ. ಈಗ ಕವಿತಾ ಇಷ್ಟು ಮಾಡಲಿ, ಆ ಲಾಯರ್ ಪ್ರಶ್ನಿಸಿದಾಗ ಮನಸ್ಸಿಗೆ ತೋಚಿದಂತೆ ಉತ್ತರಿಸಲಿ. ಒಂದು ಪ್ರಶ್ನೆಗೆ ಒಮ್ಮೆ ಹೌದು ಎಂದು ಉತ್ತರಿಸಿದರೆ ಇನ್ನೊಮ್ಮೆ ಇಲ್ಲ ಅನ್ನಲಿ. ಆದ್ದರಿಂದ ತಾನು ಉಳಿದುಕೊಳ್ಬಹುದು, ತಮ್ಮನ್ನು ಉಳಿಸಲು ಕವಿತಾ ಹೀಗೆ ಮಾಡುತ್ತಿದ್ದಾಳೆಂದು ಅವರಿಗೂ ಅನಿಸ್ತದೆ, ಲಾಯರ್ ಹೇಳಿದರು. ಒಂದು ಕಡೆ ಕೃಷ್ಣ ಪ್ರಸಾದ್ ಪಿತ್ರಾರ್ಜಿತವಾಗಿ ಬಂದಿದ್ದ ಮನೆಯನ್ನು ಬಂದಷ್ಟು ಬೆಲೆಗೆ ಮಾರಿ ಲಾಯರ್ಗೆ ಫೀಸ್ ಕೊಟ್ಟರು. ಹೀಗೆ ಘೋರ ಅವಮಾನ ಕಳಂಕದೊಂದಿಗೆ ಇದ್ದ ಮನೆಯನ್ನು ಮಾರಿಕೊಂಡು ಯಾರಿಗೂ ಮುಖ ತೋರಿಸದೆ ರಾತ್ರೋರಾತ್ರಿ ಮನೆ ಖಾಲಿ ಮಾಡಿ ತಮಗೆ ಯಾರೂ ಗುರುತು ಪರಿಚಯವಿಲ್ಲದ ಊರಿಗೆ ಹೊರಟು ಹೋದರು.
ಅವರು ಹೀಗೆ ಮಾಡಿದ್ದು ತಮ್ಮ ಮಗಳು ಶ್ರೀದೇವಿಯ ಮದುವೆಯಲ್ಲಿ ವರದಕ್ಷಿಣೆ ಆ್ಯಕ್ಟ್ನ ಯಾವುದೇ ಕರಿನೆರಳು ಬೀಳಬಾರದೆಂದು. ಇದಲ್ಲದೆ ವಿಕ್ರಮ್ ಡೈವರ್ಸ್ ನೋಟಿಸ್ ಕಳಿಸಿದ್ದ. ಅವನು ಅವಳಿಗೆ ಫೋನ್ ಮಾಡಿ, ಒಂದು ವೇಳೆ ನನ್ನ ಜೊತೆ ಇದ್ದರೆ ಖಂಡಿತವಾಗಿ ನಿನ್ನನ್ನು ಸುಟ್ಟು ಸಾಯಿಸಿಬಿಡ್ತೀನಿ. ಸೆಕ್ಷನ್ ಮುನ್ನೂರ ಎರಡರ ಪ್ರಕಾರ ಗಲ್ಲಿಗೇರಿಸಿದರೂ ಪರವಾಗಿಲ್ಲ, ಕನಿಷ್ಠ ಪಕ್ಷ ನಾನೇ ಜೈಲಿಗೆ ಹೋಗ್ತೀನಿ, ಸತ್ತರೆ ನಾನೊಬ್ಬನೇ ಸಾಯ್ತೀನಿ. ನಿನ್ನಂಥವಳಿಂದಾಗಿ ವರದಕ್ಷಿಣೆ ಕಾನೂನಿನಲ್ಲಿ ಮುಗ್ಧಳಾದ ನನ್ನ ತಂಗಿಯ ಜೀವನ ಹಾಳಾಗಲ್ಲ. ನಿರಪರಾಧಿಯಾದ ನನ್ನ ತಮ್ಮ ನನ್ನಿಂದಾಗಿ ಜೈಲಿಗೆ ಹೋಗಬೇಕಾಗಿಲ್ಲ. ವಯಸ್ಸಾದ ನನ್ನ ತಂದೆ ತಾಯಿ ಈ ವಯಸ್ಸಿನಲ್ಲಿ ತಮ್ಮ ಪಿತ್ರಾರ್ಜಿತ ಮನೆನ ಮಾರಿ ಯಾರಿಗೋ ಮುಖ ತೋರಿಸದೆ ಊರು ಬಿಟ್ಟು ಹೋಗಬೇಕಾಗಿಲ್ಲ ಎಂದು ಹೇಳಿದ. ಇತ್ತ ಕವಿತಾಳು ತನ್ನ ಕೈಯಾರೆ ತನ್ನ ಕಾಲ ಮೇಲೆ ಕೊಡಲಿ ಹಾಕಿಕೊಂಡೇನೆಂದು ಯೋಚಿಸುತ್ತಿದ್ದಳು. ಹಾಗೂ ಅತ್ತೆಯ ಮನೆಯವರನ್ನು ಜೈಲಿಗೆ ಕಳಿಸಿದಂಥವಳನ್ನು ಯಾರು ತಾನೇ ಸ್ವೀಕರಿಸ್ತಾರೆ? ಹೀಗಂತೂ ಅವಳ ವಿಚ್ಛೇದನವಾಗಿದೆ. ಈಗ ಅವಳೊಂದಿಗೆ ಯಾರು ಮದುವೆಯಾಗುತ್ತಾರೆ? ಏಕೆ ಮದುವೆ ಆಗ್ತಾರೆ? ಅವಳಿಗೆ ಏನಾಗಬಹುದು? ಸುಶಿಕ್ಷಿತಳಾಗಿದ್ದು ಸಹ ಅಶಿಕ್ಷಿತರಿಗಿಂತ ಕಡೆಯಾದಳು. ಸಂಬಂಧವಂತೂ ಪ್ರೀತಿ, ವಿಶ್ವಾಸ, ತ್ಯಾಗ, ಸಹನಶೀಲತೆಯಿಂದ ಹುಟ್ಟುತ್ತದೆ. ಅವಳಂತೂ ಬೆದರಿಕೆ ಹಾಗೂ ಒತ್ತಡ ಹಾಕುವುದರಲ್ಲಿ ಮುಳುಗಿ ಎಲ್ಲವನ್ನೂ ಕೊನೆಗಾಣಿಸಿಬಿಟ್ಟಳು. ಕವಿತಾ ಹಲವಾರು ಬಾರಿ ತಾಯಿಯೊಂದಿಗೆ, ಅಮ್ಮ ನೀನು ಹೇ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಹೇಳ್ತಿದ್ದೆ, ಈಗ ನಿನ್ನ ಮಾತು ಕೇಳಿ ಹೀಗಾಯಿತು ಎಂದಾಗ ಅಮ್ಮ ಅವಳನ್ನು ಬೈಯುತ್ತಾ, ಕವಿತಾ ನೀನೇನು ಹಾಲು ಕುಡಿಯೋ ಮಗು ಅಲ್ಲ, ಓದಿದವಳು. ನಾವಂತೂ ನಿನ್ನ ಮದುವೆ ಮಾಡಿ ನಮ್ಮ ಜವಾಬ್ದಾರಿ ಮುಗಿಸಿದ್ದೇವೆ. ನೀನು ಆಗಾಗ ಫೋನ್ ಮಾಡಿ ಹತ್ಕೊಂಡು ನಿನ್ನ ಕಷ್ಟ ಹೇಳಿಕೊಂಡ್ರೆ ನಾವೇನು ಮಾಡೋದು? ತಪ್ಪು ನಿನ್ನದೇ. ನಿನ್ನ ಮನೆಯ ಸಣ್ಣ ಪುಟ್ಟ ವಿಚಾರಗಳನ್ನು ನಮಗೆ ಹೇಳಬಾರ್ದಿತ್ತು, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಿತ್ತು. ನೀನು ಗೋಳಾಡಿದಾಗ ವರದಕ್ಷಿಣೆ ಹಿಂಸೆ ಕೊಟ್ಟು ನಿನ್ನನ್ನು ಸಾಯಿಸಿ ಬಿಡ್ತಾರೇನೋ ಅನಿಸಿತ್ತು. ನಾವು ಬದುಕಿರುವವರೆಗೂ ನಿನ್ನನ್ನು ಸಾಕ್ತೀವಿ. ನೀನು ಓದಿದ್ಯಾ, ಹೊತ್ತು ಹೋಗೋಕ್ಕೆ ಯಾವುದಾದ್ರೂ ಪ್ರೈವೇಟ್ ಸ್ಕೂಲ್ಗೆ ಸೇರು. ನಮಗೂ ವಯಸ್ಸಾಯಿತು, ಇನ್ನೆಷ್ಟು ದಿನ ಬದುಕ್ತೀವಿ ಎಂದರು. ಅಮ್ಮ ಹೇಳಿದ್ದು ಕೇಳಿ ಕವಿತಾಳ ಮಾತು ನಿಂತು ಹೋಯಿತು. ವರದಕ್ಷಿಣೆ ಹ್ಯಾಕ್ನಲ್ಲಿ ತಪ್ಪಾಗಿ ಸಿಲುಕಿಸಿದ್ದಕ್ಕೆ ವಿಕ್ರಮ್ಗೆ ವಿಚ್ಛೇದನ ಸಿಕ್ಕಿತ್ತು. ಕವಿತಾ ಯಾವ ಬಾಯಲ್ಲಿ ತಾನೇ ಜೀವನಾಂಶ ಕೇಳ್ತಾಳೆ? ಗಂಡ ಮತ್ತು ಅತ್ತೆಯ ಮನೆಯವರನ್ನು ಎದುರಿಸುವ ಧೈರ್ಯ ಅವಳಿಗಿರಲಿಲ್ಲ. ಹಲವು ವರ್ಷಗಳು ಕವಿ ಕಳೆದವು. ಕವಿತಾಳ ಅಣ್ಣನ ಮದುವೆಯಾಯಿತು. ಅಣ್ಣ ಅತ್ತಿಗೆಗೆ ಅವಳನ್ನು ಕಂಡರೆ ಬೇಸರ ಉಂಟಾಗುತ್ತಿತ್ತು. ಅವಳ ತಂದೆ ತಾಯಿ ವೃದ್ಧರಾಗಿ ಅಸಹಾಯಕರಾಗಿದ್ದರು. ಮನೆಯಲ್ಲಿ ಅತ್ತಿಗೆಯದೇ ರಾಜ್ಯಭಾರ. ಕವಿತಾ ಒಂದು ಖಾಸಗಿ ಶಾಲೆಯಲ್ಲಿ ಟೀಚರ್ ಆಗಿದ್ಲು. ಸ್ಕೂಲಿಂದ ಮನೆಗೆ ಬಂದ ನಂತರ ಅತ್ತಿಗೆ ಮನೆಯ ಹತ್ತು ಹಲವು ಕೆಲಸಗಳನ್ನು ಮಾಡಲು ಹೇಳ್ತಿದ್ಲು. ಒಂದು ದಿನ ಕವಿತಾ ಅತ್ತಿಗೆಯ ರೂಮಿಗೆ ಕಾಫಿ ತೆಗೆದುಕೊಂಡು ಹೋದ್ಲು. ಅಷ್ಟರಲ್ಲಿ ಬಾಗಿಲನ್ನು ತಟ್ಟುವಷ್ಟರಲ್ಲಿ ಅಣ್ಣನ ಧ್ವನಿ ಕೇಳಿಸಿತು. ಕವಿತಾದೊಂದು ಮದುವೆ ಆಗಿಬಿಟ್ರೆ ಒಂದು ಭಾರ ತಪ್ಪಿದಾಗೆ ಅತ್ತಿಗೆ ಹೇಳಿದ್ಲು. ಬಿದ್ದಿರ್ಲಿ ಬಿಡಿ, ಬಿಟ್ಟಿಯಾಗಿ ಕೆಲಸದವಳು ಎಲ್ಲಿ ಸಿಗ್ತಾಳೆ? ತನ್ನ ಖರ್ಚಿಗೆ ಸಂಪಾದಿಸ್ಕೊಳ್ತಾಳೆ, ಮನೆ ಕೆಲಸನೂ ಮಾಡ್ತಾಳೆ. ಕವಿತಾ ಕಣ್ಣೀರು ಸುರಿಸುತ್ತಾ ಹಿಂತಿರುಗಿದಳು. ಹೂವು ಹರಳೋ ಮೊದಲೇ ಒಣಗಿದಂತಾಯಿತು. ಅಪ್ಪ ಅಮ್ಮನಿಗೆ ತಮ್ಮ ತಪ್ಪು ಅರಿವಾಗಿತ್ತು. ಆದರೆ ಈಗ ಏನು ಮಾಡುವುದು? ಒಂದು ದಿನ ರಾಧಮ್ಮನನ್ನು ಮನೆಗೆ ಕರೆದು ಕವಿತಾಳ ಅಪ್ಪ ಅಮ್ಮ ಕೇಳಿದರು, ಕವಿತಾಗೆ ಹೊಂದುವಂಥ ಯಾರಾದರೂ ಹುಡುಗರು ನಿಮಗೆ ಗೊತ್ತಿದೆಯೇ?
ನೋಡಿ, ನಾನು ನೇರವಾಗಿ ಹೇಳಿಬಿಡ್ತೀನಿ, ಈಗ ಅವಳಿಗೆ ಒಳ್ಳೆ ಕೆಲಸದಲ್ಲಿರುವವನು ತರುಣ ಗಂಡ ಸಿಗುವುದಿಲ್ಲ. ಹಾ, ಒಬ್ಬ ಇದ್ದಾನೆ, ಅವನ ಹೆಂಡತಿ ಕಾಯಿಲೆ ಬಂದು ಸತ್ತೋಗಿದ್ದಾಳೆ. ಅವನಿಗೊಂದು ಮಗು ಇದೆ, ಯಾವುದೋ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಾನೆ. ನಿಮಗೆ ಸರಿ ಅನಿಸಿದರೆ ಮಾತನಾಡ್ತೀನಿ, ಸ್ವಲ್ಪ ವರದಕ್ಷಿಣೆ ಕೊಟ್ಟರೆ ಕೆಲಸ ಆಗ್ಬೋದು ರಾಧಮ್ಮ ಹೇಳಿದರು. ಮಾತನಾಡಿ ನೋಡಿ, ನಮ್ಮ ಕೈಯಲ್ಲಿ ಆಗಿದ್ದು ಕೊಡ್ತೀವಿ ವೃದ್ಧ ತಂದೆ ಹೇಳಿದರು. ಇದನ್ನೆಲ್ಲ ಕೇಳಿದಾಗ ಕವಿತಾಳ ಕಣ್ಣಿನಿಂದ ನೀರು ಸುರಿಯತೊಡಗಿತು. ಅರವತ್ತು ಎಪ್ಪತ್ತರ ದಶಕದಲ್ಲಿ ವರದಕ್ಷಿಣೆ ಕೊಡಲಿಲ್ಲವೆಂದು ಸೊಸೆಯರನ್ನು ಸುಡಲಾಗುತ್ತಿತ್ತು. ಪ್ರತಿಯೊಂದು ಪೇಪರ್ ರೇಡಿಯೋದಲ್ಲೂ ಇದೇ ಸುದ್ದಿ. ಇತ್ತ ಮದುವೆ ಆಯಿತು, ಅತ್ತ ಸೊಸೆಯನ್ನು ಸುಡಲಾಯಿತು. ಅದು ಯುವಕನಾದ ಮಗ ಅಪ್ಪ ಅಮ್ಮನಿಗಾಗಿ ತಿಜೋರಿ ತುಂಬಿಸುವ ಕೆಲಸ ಮಾಡುತ್ತಿದ್ದ ಕಾಲ. ಅತ್ತೆ ಮಾವ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ವರದಕ್ಷಿಣೆ ತರಲಿಲ್ಲವೆಂದು ಸೊಸೆಯರಂದಿರನ್ನು ಸುಡಲು ಬೆಂಕಿ ಪೊಟ್ಟಣ ಹಿಡಿದು ನಿಂತಿರುತ್ತಿದ್ದರು. ತಾವು ಬಚಾವಾಗಲು ಮನೆಯ ಸ್ಟವ್ವನ್ನು ಪ್ರಮುಖ ಅಸ್ತ್ರವಾಗಿ ಮಾಡಿಕೊಂಡಿದ್ರು. ಪ್ರತಿ ಏರಿಯಾಗಳಿಂದ ಮೂರು ನಾಲ್ಕು ಚಿತ್ಕಾರಗಳು ಹೊರಬರುತ್ತಿದ್ದವು. ಹಾಗೂ ಸೊಸೆ ಹುರಿದು ಸಾಯುತ್ತಿದ್ದಾಗ ಸೊಸೆಗೆ ಸ್ಟೌವ್ನೊಂದಿಗೆ ವಿಶೇಷ ಶತ್ರುತ್ವ ಇದೆ ಅನಿಸುತ್ತಿತ್ತು. ಪೊಲೀಸ್ ಠಾಣೆಯಲ್ಲಿ ಸ್ಟೌವ್ ಬರ್ಸ್ಟ್ ಆಯಿತು, ಅದಕ್ಕೆ ಸೊಸೆ ಸತ್ಲು ಎಂದು ರಿಪೋರ್ಟ್ ಬರೆಸಲಾಗುತ್ತಿತ್ತು. ನಂತರ ಇನ್ನೊಂದು ಮದುವೆ, ಮತ್ತೆ ವರದಕ್ಷಿಣೆ. ಆಗ ದೇಶದ ಪರಿಸ್ಥಿತಿ ಬದಲಾಗುತ್ತಿತ್ತು, ಬೆಲೆ ಏರಿಕೆಯಾಗುತ್ತಿತ್ತು, ಜನ ಹಣದ ಮಹತ್ವ ಅರಿಯುತ್ತಿದ್ದರು. ಹಳ್ಳಿಗಳಿಂದ ಜನ ನಗರಕ್ಕೆ ವಲಸೆ ಬರುತ್ತಿದ್ದರು, ನಗರಗಳಿಂದ ಮಹಾನಗರಗಳಿಗೆ ಹೋಗುತ್ತಿದ್ದರು. ಕೆಲವರು ವರದಕ್ಷಿಣೆಯನ್ನು ಸಂಪಾದನೆಯ ಸಾಧನವಾಗಿ ಮಾಡಿಕೊಂಡಿದ್ರು. ಆ ಕಾಲದಲ್ಲಿ ಹುಡುಗಿಯ ವಿವಾಹ ಮುರಿದು ಬೀಳುವುದು, ಮದುವೆಯಾದ ಹುಡುಗಿ ತವರು ಮನೆಯಲ್ಲಿ ಉಳಿಯುವುದು ತಪ್ಪೆಂದು ತಿಳಿಯಲಾಗುತ್ತಿತ್ತು. ಮದುವೆ ಮುರಿದು ಬೀಳುವುದೆಂದರೆ ಜೀವನವೇ ಮುಗಿದು ಹೋದಂತೆ ಎನ್ನಲಾಗುತ್ತಿತ್ತು. ವರನ ಕಡೆಯವರು ವರದಕ್ಷಿಣೆ ಎಂದು ಉದ್ದದ ಲೀಸ್ಟ್ ಕೊಡುವುದು ತಮ್ಮ ಅಧಿಕಾರವೆಂದು ತಿಳಿಯುತ್ತಿದ್ದರು. ನೀನು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟು ಪಾಪ ಮಾಡಿದೆ, ಈಗ ಪ್ರಾಯಶ್ಚಿತ್ತ ಮಾಡು, ಹೆಚ್ಚು ವರದಕ್ಷಿಣೆ ಕೊಡು. ಹುಡುಗಿಯ ತಂದೆ ಸಾಲ ಮಾಡಿ ವರದಕ್ಷಿಣೆಯ ವಸ್ತುಗಳನ್ನು ಹೊಂದಿಸುತ್ತಿದ್ದರು. ಮಗಳನ್ನು ಬೀಳ್ಕೊಡುವವರೆಗೆ ಮದುವೆ ಕಾರ್ಯಕ್ರಮಗಳು ಚೆನ್ನಾಗಿ ನಡೆದರೆ ಸಾಕು ಅನಿಸುತ್ತಿತ್ತು. ಗಂಡಿನವರ ಮೆರವಣಿಗೆ ಕಂಡಾಗ ಕಳ್ಳರ ಗುಂಪು ಬಂದಂತಾಗುತ್ತಿತ್ತು. ಗಂಡಿನವರು ಬಂದರು, ಗಂಡಿನವರು ಬಂದರು ಎಂಬ ಕೂಗು ಕೇಳಿದ ಕೂಡಲೇ ಹುಡುಗಿಯ ತಂದೆ ತಾಯಿ ಅಣ್ಣ ಕೈಮುಗಿದು ಭಯದಿಂದ ಜೀ ಹುಜೂರ್ ಭಂಗಿಯಲ್ಲಿ ನಿಂತಿರುತ್ತಿದ್ದರು. ನಿರ್ಧರಿಸಿದ ವರದಕ್ಷಿಣೆ ಕೊಟ್ಟ ನಂತರವೂ ಹುಡುಗನ ಕಡೆಯ ಯಾರಾದರೂ ಬಂಧುಗಳು ಹಠ ಮಾಡಿ ಮದುವೆ ನಿಲ್ಲಿಸುವಲ್ಲಿ ಸಮರ್ಥರಾಗಿರುತ್ತಿದ್ದರು. ಉದಾಹರಣೆಗೆ, ಊಟ ಚೆನ್ನಾಗಿಲ್ಲ, ಅರೇಂಜ್ಮೆಂಟ್ ಸರಿಯಿಲ್ಲ, ನಮಗೆ ಅವಮಾನ ಆಗಿದೆ ಇತ್ಯಾದಿ. ಹುಡುಗಿಯ ಕಡೆಯವರು ಕೈ ಜೋಡಿಸಿ ಅವರನ್ನು ಸಂತೈಸುತ್ತಿರುತ್ತಿದ್ದರು.
ಸಮಯ ನೋಡಿಕೊಂಡು ಹುಡುಗನ ಕಡೆಯವರು ಯಾವುದಾದರೂ ವಿಶೇಷ ವರದಕ್ಷಿಣೆ ಕೇಳಿ ಹುಡುಗಿಯ ತಂದೆಗೆ ಈ ಮದುವೆ ನಡೆಯುವುದಿಲ್ಲ ಎನ್ನುತ್ತಿದ್ದರು. ಉದಾಹರಣೆಗೆ ಮೋಟಾರ್ ಬೈಕ್ ಕೊಡಿಸಿ, ಇಲ್ಲಾಂದರೆ ನಾವು ವಾಪಸ್ ಹೋಗ್ತೇವೆ ಎನ್ನುತ್ತಿದ್ದರು. ಆಗ ಹುಡುಗಿಯ ತಾಯಿಗೆ ಲಕ್ವ ಹೊಡೆದಂತಾಗುತ್ತಿತ್ತು. ಹುಡುಗಿಯ ಅಣ್ಣ ಮೂಗನಂತಾಗುತ್ತಿದ್ದ. ಹುಡುಗಿಯ ತಂದೆ ತನ್ನ ಪೇಟವನ್ನು ಹುಡುಗನ ತಂದೆಯ ಕಾಲುಗಳಡಿ ಇಟ್ಟು ತಮ್ಮ ಗೌರವದ ಭಿಕ್ಷೆ ಬೇಡುತ್ತಿದ್ದರು. ಎಲ್ಲಿಂದಲೋ ಹಣ, ಚಿನ್ನದ ವ್ಯವಸ್ಥೆ ಮಾಡಿದ ಬಳಿಕ ಎಲ್ಲ ಶಾಂತವಾಗಿ ಮದುವೆ ನಡೆಯುತ್ತಿತ್ತು. ಕಾಲ ಬದಲಾದಂತೆ ಹುಡುಗಿಯರು ಓದತೊಡಗಿದರು. ಹೆಣ್ಣು ಭ್ರೂಣ ಹತ್ಯೆಯಿಂದಾಗಿ ಹುಡುಗಿಯರ ಸಂಖ್ಯೆ ಕಡಿಮೆ ಆಯಿತು. ಸ್ಟವ್ನ ಜಾಗವನ್ನು ಗ್ಯಾಸ್ ತೆಗೆದುಕೊಂಡಿತ್ತು. ವರದಕ್ಷಿಣೆ ವಿರೋಧಿ ಕಾನೂನುಗಳು ಕಠಿಣವಾದವು. ಮಹಿಳೆಯರು ಇದರ ಬಗ್ಗೆ ಧ್ವನಿ ಎತ್ತಿದರು. ಈಗ ತಂದೆ ತಾಯಿಯರು ಮಗಳಿಗೆ ಇಲ್ಲಿ ನಿನ್ನದು ಅಂತ ಏನೂ ಇಲ್ಲ, ಎಲ್ಲವೂ ಗಂಡನ ಮನೆಯಲ್ಲೇ ಎಂದು ಬೀಳ್ಕೊಡುವ ಸಮಯದಲ್ಲಿ ಹೇಳ್ತಾರೆ. ಜೊತೆಗೆ ತಂದೆ ತಾಯಿ ಮಗಳಿಗೆ ಮೊಬೈಲ್ ಕೊಡಿಸಿ ದಿನಾವೂ ಫೋನ್ ಮಾಡ್ತಿರು, ಏನಾದರೂ ತೊಂದರೆಯಾದರೆ ತಿಳಿಸು, ನಾವು ಬರ್ತೇವೆ ಎಂದು ಹೇಳ್ತಾರೆ. ಹಿಂದೆಯೂ ಒಳ್ಳೆಯ ಜನರಿದ್ದರು, ಈಗಲೂ ಒಳ್ಳೆಯವರಿದ್ದಾರೆ. ಹಿಂದೆಯೂ ಕೆಟ್ಟ ಜನರಿದ್ದರು, ಈಗಲೂ ಕೆಟ್ಟ ಜನರಿದ್ದಾರೆ. ಹಿಂದೆಯೂ ಸೊಸೆಯನ್ನು ಮಗಳೆಂದು ತಿಳಿಯುವವರೂ ಇದ್ದರು, ವರದಕ್ಷಿಣೆಗಾಗಿ ಅವರನ್ನು ಸುಡುವವರೂ ಇದ್ದರು. ಆದರೆ ಈಗ ಸೊಸೆಯಂದಿರ ಕಾಲ. ಸೊಸೆಯಂದಿರಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಚೆನ್ನಾಗಿ ಓದಿದ ಬುದ್ಧಿವಂತಳಾದ ಸೊಸೆಯಂದಿರು, ಕಾನೂನು ತಿಳಿದ ಸೊಸೆಯಂದಿರು ಇದ್ದಾರೆ. ಈಗ ಅತ್ತೆಯರು ಒಳ್ಳೆಯ ಸೊಸೆ ಸಿಗಲಿ, ಮನೆ ಚೆನ್ನಾಗಿ ನೋಡಿಕೊಳ್ಳಿ, ನಮ್ಮ ಸೇವೆ ಮಾಡಲಿ, ನಮಗೂ ತನ್ನ ತಾಯಿ ತಂದೆಗೆ ಕೊಟ್ಟಂತೆ ಗೌರವ ಕೊಡಲಿ ಎಂದು ಪ್ರಾರ್ಥಿಸ್ತಾರೆ. ಸೊಸೆ ಬರುತ್ತಿದ್ದಂತೆ ಈಗ ಅತ್ತೆಗೆ ನಡುಕ ಶುರುವಾಗುತ್ತದೆ. ಸೊಸೆ ಕೈಯಲ್ಲಿ ಡ್ಯುಯಲ್ ಸಿಮ್, ಇಂಟರ್ನೆಟ್ ಕನೆಕ್ಷನ್ ಇರುವ ಮೊಬೈಲ್ ಹಿಡಿದು ಖುಷಿ ಖುಷಿಯಾಗಿ ಅತ್ತೆ ಮನೆಗೆ ಪ್ರವೇಶಿಸ್ತಾಳೆ. ತನ್ನ ತವರು ಮನೆಯವರೊಂದಿಗೆ ಮಾತನಾಡತೊಡಗುತ್ತಾಳೆ. ಯಾರಾದರೂ ಕೊಂಕು ಮಾತನಾಡಿದರೆ ನೂರನೇ ನಂಬರ್ಗೆ ಫೋನ್ ಮಾಡ್ತೇನೆಂದು ಬೆದರಿಕೆ ಹಾಕ್ತಾಳೆ. ಅತ್ತೆಯನ್ನು ಹೇಗೆ ನೋಡ್ತಾಳೆಂದರೆ, ನನ್ನ ಜೊತೆ ಏನೋ ಇಟ್ಕೋಬೇಡಿ, ಇಲ್ಲದಿದ್ದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಜೈಲಿನಲ್ಲಿ ಹಿಟ್ಟು ರುಬ್ಬಬೇಕಾಗುತ್ತೆ ಎನ್ನುವಂತೆ. ಶಕ್ತಿ ದೊರೆತಾಗ ಯಾರು ತಾನೇ ಮದೋನ್ನತರಾಗುವುದಿಲ್ಲ. ಆದರೆ ಶಕ್ತಿಯ ದುರುಪಯೋಗವಾದರೆ ಶಿಕ್ಷೆಯನ್ನು ಕೊಡುತ್ತದೆ. ಒಂದು ಕಡೆ ಹೀಗೆ ಆಯಿತು. ಇದೇ ಆ ಕತೆ. ಗೊತ್ತಾಯ್ತಲ್ಲ? ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.